ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ನಾವು ಒಂದು ಎಕರೆ ಹೊಲದಲ್ಲಿ ನಮ್ಮ ಹೋಂಡಾ ಡಿಯೋ ಬೈಕನ್ನು ತೆಗೆದುಕೊಂಡು ಎಡೆಕುಂಟೆ ಹೊಡೆಯಲು ಬಂದಿದ್ದು. ಇವತ್ತು ಎತ್ತಿನ ರೈತರು ಕಡೆಗೆ ತುಂಬ ಕಡಿಮೆ ಇದ್ದು ಬಾಡಿಗೆದಾರರು ಸಿಗುತ್ತಿಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ನಮ್ಮದೇ ವೆಹಿಕಲ್ ಆದಂಥ ಸ್ಕೂಟಿಯನ್ನು ತೆಗೆದುಕೊಂಡು ನಮ್ಮ ಹೊಲಕ್ಕೆ ಬಂದು ನಾನು ಹಾಗೂ ನನ್ನ ತಂದೆ ಒಂದು ಎಕರೆ ಭೂಮಿಯನ್ನು ಎಡೆಕುಂಟೆ ಹೊಡೆದು ಅದರ ಲಾಭವನ್ನು ಹೇಗೆ ಕಾಣಿಸುತ್ತದೆ ಎನ್ನುವುದನ್ನು ವಿಡಿಯೋ ಮಾಡಿದ್ದು. ಈ ವಿಡಿಯೋವು ನಿಮ್ಮ ರೈತರಿಗೆ, ಸಣ್ಣ ರೈತರಿಗೆ ಹೆಲ್ಪ್ ಆಗಲಿ ಅಂತೇಳಿ ಈ ವಿಡಿಯೋ ಮಾಡಿದ್ದು. ಕಾರಣ ಬಂಧುಗಳು, ನೀವು ಈ ವಿಡಿಯೋದ ಸದುಪಯೋಗ ತೆಗೆದುಕೊಳ್ಳಬೇಕು ಹಾಗೂ ನೀವು ಇದನ್ನು ಯೂಸ್ ಮಾಡಿದರೆ ಕೂಡ ನಮಗೆ ಕಮೆಂಟ್ ಮಾಡಿ. ಈ ಐಡಿಯಾ ಬಂದಿದ್ದು ಹೇಗೆ ಅಂದರೆ, ಮೊನ್ನೆ ನಾವು ವಿಶೇಷವಾಗಿ ಎತ್ತುಗಳು ಸಿಗದೇ ಇರದ ಕಾರಣ ಈ ವಿಡಿಯೋ ಮಾಡಬೇಕಾಗಿ ಬಂತು. ಆಮೇಲೆ ಇದರ ಒಂದು ಸದುಪಯೋಗ ನೀವೆಲ್ಲ ತೆಗೆದುಕೊಳ್ಳಬೇಕಂತೇಳಿ ವಿಡಿಯೋನ ಮಾಡಲಾಗಿದ್ದು, ದಯವಿಟ್ಟು ಎಲ್ಲ ರೈತರು ಇದನ್ನು ಸದುಪಯೋಗ ಪಡೆದುಕೊಳ್ಳಬೇಕು. ಆಮೇಲೆ ನಿಮ್ಮಲ್ಲಿ ಕೂಡ ಇದೇ ಥರ ಐಡಿಯಾಗಳಿದ್ದರೆ ನಮಗೆ ಶೇರ್ ಮಾಡಿ, ನಾವು ಅದನ್ನು ಜನಕ್ಕೆ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡುತ್ತೇವೆ. ಎಲ್ಲ ರೈತರು ಇದರ ಸದುಪಯೋಗ ತೆಗೆದುಕೊಳ್ಳಿ. ಮತ್ತು ನಮಗೆ ಇದರಲ್ಲಿ ಕಂಡು ಬಂದಂಥ ಲೋಪದೋಷಗಳ ಬಗ್ಗೆ ಕಮೆಂಟ್ ಮಾಡಬೇಕಾಗಿ ವಿನಂತಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾವು ಕೂಡ ಮತ್ತೆ ಹೆಚ್ಚಿಂದು ಏನಾದರೂ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ನಿಮಗೆ ಎಲ್ರಿಗೂ ಈ ವಿಡಿಯೋ ಸದುಪಯೋಗ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಈ ವಿಡಿಯೋ ಮಾಡಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕೇ ಬೇಕು. ದಯವಿಟ್ಟು ಎಲ್ಲ ರೈತರು ಮತ್ತೆ ನಿಮ್ಮ ಅಕ್ಕಪಕ್ಕದ ಸಣ್ಣ ರೈತರಿಗೆ ಇದನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಈ ವಿಷಯವನ್ನು ತಿಳಿಸಿ ಅಂತ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಆಮೇಲೆ ಮತ್ತು ಎಲ್ಲ ರೈತರು ಕೂಡ ಏನೂ ಇಲ್ಲ ಅಂಥೇಳಿ ಸುಮ್ಮನೆ ಕೂತ್ಕೋಬೇಡಿ, ಇರೋದ್ರಲ್ಲೇ ಏನಾದರೂ ಒಂದು ಮಾಡಿ. ಆಮೇಲೆ ನಾಲ್ಕು ಜನಕ್ಕೆ ಅದು ಒಳ್ಳೆಯದಾಗುತ್ತೆ. ನಮ್ಮಿಂದ ಒಳ್ಳೆಯದಾಗೋದಾದರೆ ಅದನ್ನ ಮಾಡೋಣ ಅಂಥೇಳಿ ಈ ವಿಡಿಯೋನ ಮಾಡಿದ್ದು. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಯಾವ ರೀತಿ ನಮ್ಮ ಗಾಡಿ ನಾವು ಓಡಿಸ್ತಾ ಇದ್ದೀವಿ, ಆಮೇಲೆ ನಿಮಗೆ ಕಾಣಿಸ್ತಾ ಇದೆ ಅಂಥೇಳಿ. ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ಮತ್ತೊಬ್ಬರು ಕೂಡ ಏನೂ ಇಲ್ಲ ಅಂಥೇಳಿ ಕೈ ಕಟ್ಕೊಂಡು ಕೂತ್ಕೊಳ್ಳೋದು ಬೇಡ, ಅವರು ಕೂಡ ಈ ಕೆಲಸವನ್ನು ಮಾಡಲಿ. ಒಂದು ಯಾವುದೇ ಕೆಲಸ ನಿಲ್ಲಬಾರ್ದು ಅನ್ನೋದೊಂದೇ ಮೂಲ ಉದ್ದೇಶ ಇದರ ವಿಡಿಯೋ ಮಾಡೋದು.
ಸಾಕಷ್ಟು ತಾವು ಬಂಧುಗಳು ಹಿರಿಯರು ಹೇಳಿದಾಗೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆ ಎಂದು ನಮ್ಮ ಹಿರಿಯರು ಮಾಡಿರತಕ್ಕಂಥ ಗಾದೆ ಇದೆ. ಅದೇ ಪ್ರಕಾರ ನಮಗೆ ಇದು ಎಷ್ಟು ಅನುಕೂಲ ಆಗಿದೆ ಗೊತ್ತಿಲ್ಲ. ಮತ್ತೆ ಮುಂದೆ ಸಿಗ್ತೀನಿ. ಜೈ ಹಿಂದ್, ಜೈ ಕಿಸಾನ್.